Suttur ಜಾತ್ರಾ ಮಹೋತ್ಸವಕ್ಕೆ ದಿನಗಣನೆ ಆರಂಭವಾಗಿದ್ದು ಏನೇನೆಲ್ಲ ತಯಾರಿಗಳು ಮಾಡ್ಕೊಂಡಿದ್ದಾರೆ ಅಂತ ಈಗಾಗಲೇ ಗಮನಿಸಬಹುದು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಶೇಷವಾಗಿ ಲಕ್ಷಾಂತರ ಜನ ಸುತ್ತೂರು ಜಾತ್ರಾ ಮಹೋತ್ಸವಕ್ಕೆ ಸೇರ್ತಾರೆ. ಒಂದು ಪಾತ್ರೆ ಐನೂರು ಕೆ ಜಿ ಹಿಡಿಯುವಷ್ಟು ಆಹಾರವನ್ನ ತಯಾರು ಮಾಡುವಂತಹ ಕೆಲಸವನ್ನ ಇಲ್ಲಿ ಮಾಡಲಾಗುತ್ತೆ.
ಹದಿನೈದರಿಂದ ಇಪ್ಪತ್ತು ಲಕ್ಷ ಜನ ಈ ಒಂದು ವಾರದ ಒಂದು ಜಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅಷ್ಟು ಜನಕ್ಕೆ ಪ್ರಸಾದ ವ್ಯವಸ್ಥೆಯನ್ನ ಈಗಾಗಲೇ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಮತ್ತೆ ಪ್ರಸಾದ. ಒಂದು ಲಕ್ಷ ಲಾಡು, ಒಂದು ಲಕ್ಷ ಮೈಸೂರು ಪಾಕು, ಒಂದು ಲಕ್ಷ ಕೊಬ್ಬರಿ ಮಿಠಾಯಿ, ಒಂದು ಲಕ್ಷ ಬಾದ್ಶಹ. ನಾವು ಒಂದು ವಾರಕ್ಕಾಗುವಷ್ಟನ್ನ ನಾವು ಈ ಉಗ್ರಾಣದಲ್ಲಿ ನಾವು ಸ್ಟಾಕ್ ಮಾಡಿದ್ದೀವಿ. ಒಂದು ಸಾವಿರ ಕ್ವಿಂಟಾಲ್ ರೈಸು ಈಗ ಬಂದಿದೆ, ನೀವು ಈಗ ನೋಡ್ಬೋದು. ಇನ್ನೂರ ಐವತ್ತು ಕ್ವಿಂಟಾಲ್ ತೊಗರಿ ಬೇಳೆ ಇದೆ. ಒಂದು ಟಿನ್ ಇಪ್ಪತ್ತು ಲೀಟರ್ ಇಳೀತದೆ. ಸಾವಿರದ ಐನೂರದು ಸನ್ಫ್ಲವರ್ ಆಯಿಲ್ ಕೂಡ ಬಂದಿದೆ. ಇನ್ನೂರು ಕ್ವಿಂಟಾಲ್ ಸಕ್ಕರೆನೂ ಕೂಡ ಬಂದಿದೆ. ಈ ಸಕ್ಕರೆನ ಬನ್ನಾರಿ ಶುಗರ್ ಫ್ಯಾಕ್ಟ್ರಿ ಅವರು ಪ್ರತಿ ವರ್ಷ ನಮಗೆ ದಾನವಾಗಿ ಕೊಡ್ತಾ ಇದ್ದಾರೆ. ಇಪ್ಪತ್ತೆಂಟರಿಂದ ಮೂವತ್ತು ಸಾವಿರ ಲೀಟರ್ ಮೊಸರು ಇದನ್ನ ನಾವು ಮೈಸೂರು ಮಿಲ್ಕ್ ಡೈರಿಯವರು, ಚಾಮರಾಜನಗರ ಮಿಲ್ಕ್ ಡೈರಿಯವರು ಉಚಿತವಾಗಿ ನಮಗೆ ಅವರು ಕೊಡ್ತಾ ಇದ್ದಾರೆ. ಅದಲ್ಲದೆ
ಸುತ್ತೂರು ಜಾತ್ರಾ ಮಹೋತ್ಸವಕ್ಕೆ ದಿನಗಣನೆ ಆರಂಭವಾಗಿದ್ದು ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ದಾಸೋಹ ಕೂಡ ಅದ್ಧೂರಿಯಾಗಿ ನಡೆಯುತ್ತೆ. ನಾನು ನಿಮಗೆ ಅದನ್ನು ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ, ಏನೇನೆಲ್ಲ ತಯಾರಿಗಳು ಮಾಡ್ಕೊಂಡಿದ್ದಾರೆ ಅಂತ ಈಗಾಗಲೇ ಗಮನಿಸ್ಬೋದು. ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರುವಂಥ ಜನರಿಗಾಗಿಯೇ ಸಹಸ್ರಾರು ಸಂಖ್ಯೆಯಲ್ಲಿ ಒಂದು ಪಂಕ್ತಿಯಲ್ಲಿ ಕೂತು ಊಟ ಮಾಡೋದಕ್ಕಾಗಿ ದಾಸೋಹ ಬ ಏನು ದಾಸೋಹವನ್ನು ನೀಡೋದಕ್ಕಾಗಿ ಉಚಿತವಾಗಿ ಏನು ಏನು ಆಹಾರವನ್ನು ಅಂದರೆ ಆವತ್ತಿನ ದಿನ ಜಾತ್ರಾ ಮಹೋತ್ಸವ ದಿನ ಏನು ಊಟವನ್ನು ವ್ಯವಸ್ಥೆ ಮಾಡ್ತಾರೆ. ಅದಕ್ಕಾಗಿ ಈಗಾಗಲೇ ಪ್ರಿಪ್ರೇಷನ್ನ ಮಾಡಿಕೊಳ್ಳಲಾಗಿದೆ. ಸರತಿ ಸಾಲಿನಲ್ಲಿ ಬಂದು ನಿಲ್ಲುವಂತಹ ಏನು ಭಕ್ತಾದಿಗಳಿಗೆ ಜಾತ್ರಾ ಮಹೋತ್ಸವದಲ್ಲಿ ಸೇರುವಂಥ ಜನರಿಗಾಗಿಯೇ ಬ್ಯಾರಿಗೇಟ್ಗಳನ್ನು ಇಟ್ಟು ಅಲ್ಲಿಯ ಒಂದು ಲೈನ್ ಪ್ರಕಾರ ಊಟಕ್ಕೆ ಬರುವಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಒಂದು ಕಡೆ ಅಡುಗೆ ಮಾಡಿ ಒಂದು ಪ್ರತಿಯೊಂದು ಆಹಾರ ಕೂಡ ಬೇಯ್ತಾ ಇದ್ರೆ, ಇನ್ನೊಂದು ಕಡೆ ಆ ಆಹಾರವನ್ನು ಸೇವನೆ ಮಾಡಲಿಕ್ಕಾಗಿ ಅಂದರೆ ಅಂದರೆ ಅಲ್ಲಿಯ ಪ್ರಸಾದವನ್ನು ಸ್ವೀಕರಿಸಲಿಕ್ಕಾಗಿ ಸಕ ಸಹಸ್ರಾರು ಸಂಖ್ಯೆಯಲ್ಲಿ ಜನ ಇಲ್ಲಿ ಬಂದು ಸೇರೋದನ್ನು ಕೂಡ ನಾವು ಗಮನಿಸ್ತೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಶೇಷವಾಗಿ ಲಕ್ಷಾಂತರ ಜನ ಸುತ್ತೂರು ಜಾತ್ರಾ ಮಹೋತ್ಸವಕ್ಕೆ ಸೇರ್ತಾರೆ. ಐನೂರು ಕ್ವಿಂಟಲ್ ಒಂದು ಪಾತ್ರೆಯಲ್ಲಿ ಐನೂರು ಕ್ವಿಂಟಲ್ ಆಹಾರವನ್ನು ಬಿಸಿ ಮಾಡೋದು ಅಂದರೆ ಆಹಾರವನ್ನು ಬೇಯಿಸುವಂಥ ಕಾರ್ಯ ನಡೆಯುತ್ತೆ. ಸೌದೆ ಒಲೆಯಲ್ಲಿ ಬೇಯಿಸುವಂಥ ಕೆಲಸವನ್ನು ಈಗಾಗಲೇ ಮಾಡ್ತಾ ಇರ್ತಕ್ಕಂಥದ್ದು ನಾವು ಗಮನಿಸ್ಬೋದು. ಒಂದು ಪಾತ್ರೆ ಐನೂರು ಕೆ ಜಿ ಹಿಡಿಯುವಷ್ಟು ಆಹಾರವನ್ನು ತಯಾರು ಮಾಡುವಂತಹ ಕೆಲಸವನ್ನು ಇಲ್ಲಿ ಮಾಡಲಾಗುತ್ತೆ. ವಿಶೇಷವಾಗಿ ಈ ಬಾರಿ ಮೊದಲನೇ ಬಾರಿ ಈ ರೀತಿ ಒಂದು ವಿಶೇಷವಾದ ಪಾತ್ರೆಗಳು ಬಂದಿದೆ ಅಂತ ಇಲ್ಲಿಯ ಏನು ಈ ವ್ಯವಸ್ಥೆಯನ್ನು ನೋಡ್ಕೊಳ್ತಾ ಇರುವಂಥವ್ರು ಹೇಳಿದಿರ ಹೇಳ್ತಾ ಇರೋದು. ಜೊತೆಗೆ ಇಲ್ಲಿಯ ಒಂದು ಆಹಾರವು ಒಂದು ಕಡೆ ಬೇಯ್ತಾ ಇದ್ರೆ ಇನ್ನೊಂದು ಕಡೆ ಆ ಆಹಾರವನ್ನು ನೀಡುವಂಥ ಕೆಲಸ ಅಂದರೆ ಅಲ್ಲಿ ಬರುವಂಥ ಭಕ್ತಾದಿಗಳಿಗೆ ಪ್ರಸಾದವನ್ನು ವಿನಿಯೋಗ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಸಹಸ್ರಾರು ಸಂಖ್ಯೆಯಲ್ಲಿ ಜನ ಬಂದು ಸೇರ್ತಾರೆ ಅಂತಲೂ ಹೇಳ್ಬೋದು. ಒಂದು ಕಡೆ ಪುರುಷರಿಗಾಗಿ ಆಹಾರ ಪದಾರ್ಥವನ್ನು ಕೊಟ್ಟರೆ, ಅಂದರೆ ಏನು ಪ್ರಸಾದವನ್ನು ವಿನಿಯೋಗ ಮಾಡಿದ್ರೆ, ಇನ್ನೊಂದು ಕಡೆ ಮಹಿಳೆಯರಿಗೆ ಪ್ರಸಾದವನ್ನು ವಿನಿಯೋಗ ಮಾಡುವಂಥ ಕೆಲಸವನ್ನು ಕೂಡ ಮಾಡಲಾಗುತ್ತೆ. ಪ್ರತಿಯೊಂದನ್ನು ಕಠಿಣ ಕ್ರಮಗಳ ಮೂಲಕ ಇನ್ಸ್ಟ್ರಕ್ಷನ್ಗಳನ್ನು ಕೊಟ್ಟು ಎಲ್ಲ ಆಹಾರ ಪದಾರ್ಥವನ್ನು ಚೆಕ್ ಮಾಡಿ ಮತ್ತು ಯಾವುದೇ ರೀತಿ ಅವಘಡ ಸಂಭವಿಸದ ರೀತಿಯಲ್ಲಿ ಈ ಬಾರಿಯ ಆಹಾರ ಪದಾರ್ಥಗಳನ್ನು ಉಪಯೋಗಿಸೋದು ಮತ್ತು ಇಲ್ಲಿಯ ಆಹಾರ ಧಾನ್ಯಗಳನ್ನು ಬಳಸಿ ಅಡಿಗೆಯನ್ನು ತಯಾರು ಮಾಡಿ ಪ್ರಸಾದವನ್ನು ವಿನಿಯೋಗ ಮಾಡುವಂಥ ಕೆಲಸಕ್ಕೆ ಏನು ಈ ಸುತ್ತೂರು ಜಾತ್ರಾ ಮಹೋತ್ಸವದ ಈ ಬಾರಿಯ ಜಾತ್ರಾ ವಿಶೇಷತೆಯನ್ನು ಮಾಡಿಕೊಂಡಿದ್ದಾರೆ. ಜೊತೆಗೆ ಇವತ್ತು ನಾವು ಗಮನಿಸ್ಬೋದು, ಏನೀಗ ನೋಡ್ತಿರುವಂಥ ಪಾತ್ರೆಗಳನ್ನು ಆರ್ಡರ್ ಕೊಟ್ಟು ಮಾಡಿಸಿ ಐನೂರು ಕ್ವಿಂಟಲ್ ಹಿಡಿಯುವಂಥ ಪದಾರ್ಥ ಅಂದರೆ ಆಹಾರವನ್ನು ತಯಾರು ಮಾಡ್ಬೋದು ಒಂದು ಬಾರಿಗೆ. ಆ ರೀತಿಯಾದ ಒಂದು ಪಾತ್ರೆಯನ್ನು ಏನು ರಾಜಸ್ಥಾನಿಂದ ಆರ್ಡರ್ ಕೊಟ್ಟು ತಯಾರು ಮಾಡಿ ಕ ತರಿಸಿರತಕ್ಕಂಥದ್ದು ಅಂತ ಹೇಳ್ತಾರೆ. ಜೊತೆಗೆ ಈ ಬಾರಿಯ ಒಂದು ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಸಿಹಿ ತಿನಿಸುಗಳನ್ನು ಹೆಚ್ಚಾಗಿ ಮಾಡ್ತಾ ಇದ್ದು, ಎಂದಿನಂತೆ ಪಾಯಸ ಇರುತ್ತೆ, ಬೂಂದಿ ಕೂಡ ಇರುತ್ತೆ, ಅಂದರೆ ಸಿಹಿ ಬೂಂದಿ ಕೂಡ ಕೂಡ ಇರುತ್ತೆ. ಜೊತೆಗೆ ವಿಶೇಷವಾಗಿ ಬಾದುಷಾ ಎಲ್ಲ ಇರುತ್ತೆ ಅಂತ ಇಲ್ಲಿಯ ಏನು ನೋಡ್ತಿರುವಂಥ ಅಂದರೆ ಈ ಮ್ಯಾನೇಜ್ಮೆಂಟ್ನ ಮ್ಯಾನೇಜರ್ ಹೇಳಿರ್ತಕ್ಕಂಥದ್ದು, ಅಂದರೆ ಈ ಅಡಿಗೆ ಪದಾರ್ಥಗಳನ್ನು ಮ್ಯಾನೇಜ್ ಮಾಡುವಂತಹ ಒಬ್ಬ ವ್ಯಕ್ತಿ ಹೇಳಿರ್ತಕ್ಕಂಥ ಮಾತು. ಜೊತೆಗೆ ಈ ಬಾರಿಯ ವಿಶೇಷತೆಯಾಗಿ ಒಂದು ಕಡೆ ಏನು ಪೆಂಡಲ್ಗಳ ವ್ಯವಸ್ಥೆ ಇರ್ತಿತ್ತು ಪ್ರತಿ ವರ್ಷದ ಪ್ರತಿ ವರ್ಷವೂ ಕೂಡ, ಇನ್ನೊಂದು ಕಡೆ ಚಪ್ಪರದ ವ್ಯವಸ್ಥೆ ಇರ್ತಿತ್ತು. ಆದರೆ ಈ ಬಾರಿ ಜರ್ಮನ್ನ ಥಾಟ್ ಹಾಕ್ಸಿದ್ದಾರೆ. ಅಂದರೆ ಈ ಬಾರಿಯ ಜರ್ಮನಿಯ ಪೆಂಡಲ್ ರೀತಿಯಾದ ಒಂದು ವಿಶೇಷವಾದ ಪೆಂಡಲ್ನು ಕೂಡ ಹಾಕ್ಸಿದ್ದಾರೆ. ಒಟ್ಟಾರೆ ಹೇಳೋದಾದ್ರೆ ದಾನಿಗಳಿಂದ ಬಂದಂತಹ ಹಣದಿಂದ ಆ ಎಲ್ಲ ದಾಸೋಹಗಳು ಕೂಡ ನಡೀತಿದ್ರೆ ಇನ್ನರ್ಧ ಅದಕ್ಕೆ ದುಡ್ಡನ್ನ ಸ್ವಾಮೀಜಿಗಳೇ ಹಾಕಿದ್ದಾರೆ ಅಂತ ಕೂಡ ತಿಳಿದು ಬರ್ತಾ ಇದೆ. ಒಟ್ಟಾರೆ ಹೇಳೋದಾದ್ರೆ ಈ ಬಾರಿಯ ಸುತ್ತೂರು ಜಾತ್ರೆಯಲ್ಲಿ ವಿಶೇಷವಾಗಿ ದಾಸೋಹವನ್ನ ನಡೆಸ್ತಾ ಇದ್ದು, ಸಿಹಿ ತಿನಿಸಿನಿಂದ ಹಿಡಿದು ಆಹಾರ ಪದಾರ್ಥಗಳನ್ನು ಸ್ವಚ್ಛತೆಯಿಂದ, ಆರೋಗ್ಯದ ದೃಷ್ಟಿಯಿಂದ ಮತ್ತು ಎಲ್ಲ ಭಕ್ತಾದಿಗಳ ಏನು ಪ್ರತಿಯೊಬ್ಬರನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಎಚ್ಚರಿಕೆಯಿಂದ ಆಹಾರವನ್ನು ಮಾಡ್ತಾರೆ. ಜೊತೆಗೆ ವಿಶೇಷವಾಗಿ ಹಬ್ಬ ಏನು ಜಾತ್ರಾ ಮಹೋತ್ಸವ ನಡೆಯುತ್ತೆ, ಜಾತ್ರೆಯಲ್ಲಿ ಸೇರುವಂತಹ ಎಲ್ಲ ಜನಗಳಿಗೂ ಆಹಾರ ದಾಸೋಹವನ್ನು ಇಟ್ಟಿದ್ದಾರೆ. ನಾವು ಗಮನಿಸಬೇಕು, ಯಾಕಂದರೆ ಈ ಬಾರಿಯ ಒಂದು ವಿಶೇಷ ಜಾತ್ರೆಯಲ್ಲಿ ಹೆಚ್ಚು ಜನ ಸೇರುವ ನಿರೀಕ್ಷೆ ಇದ್ದು ಅಷ್ಟು ಜನಗಳಿಗೆ ಹಸಿದು ಹೋಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ಬಾರಿಯ ದಾಸೋಹವನ್ನು ಏರ್ಪಡಿಸಿದ್ದು, ದವಸ ಧಾನ್ಯಗಳು ಕೂಡ ತುಂಬಿ ತುಳುಕ್ತಾ ಇದೆ. ಜಾತ್ರೆಯ ದಿನ ಯಾವ ರೀತಿ ಬ ಜನ ಬಂದು ಸೇರ್ತಾರೆ ಮತ್ತು ದಾಸೋಹ ಯಾವ ರೀತಿ ನಡೆಯುತ್ತೆ ಅಂತ ಅಂದಿನ ದಿನ ನಾವು ಕಾದ್ ನೋಡಬೇಕಾಗಿದೆ. ಸುತ್ತೂರಿನಲ್ಲಿ ನಡೆಯುವ ವಿಶೇಷ ಜಾತ್ರಾ ಮಹೋತ್ಸವಕ್ಕೆ ದಿನಗಣನೆ ಆರಂಭವಾಗಿದ್ದು, ಈಗಾಗಲೇ ದಾಸೋಹಕ್ಕೆ ವಿವಿಧ ರೀತಿಯಾದ ಸಾಮಗ್ರಿಗಳನ್ನು, ದಿನಸಿ ಸಾಮಗ್ರಿಗಳನ್ನು ತರಿಸಲಾಗಿದೆ. ಇದರ ಬಗ್ಗೆ ಎಲ್ಲ ಮಾಹಿತಿ ಕೊಡೋದಕ್ಕೆ ಮತ್ತು ಜನ ಎಷ್ಟು ರೀತಿ ಬರ್ತಾರೆ, ಎಷ್ಟು ಜನ ಬರ್ತಾರೆ ಮತ್ತು ಜನಗಳಿಗೆ ಏನೆಲ್ಲ ವ್ಯವಸ್ಥೆ ಮಾಡಲಾಗಿದೆ ಊಟಕ್ಕೆ ಅಂತ. ಸರ್, ಮೊದಲನೇದಾಗಿ ಎಷ್ಟು ಜನ ಬರುವಂತ ಸಾಧ್ಯತೆ ಇದೆ ಊಟಕ್ಕೆ ಅಂತ?
ನಾವು ಈ ಸಾರಿ ಜಾತ್ರೆಗೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಜನ ಈ ಒಂದು ವಾರದ ಒಂದು ಜಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಅಂದ್ಕೊಂಡು ಅಷ್ಟೂ ಜನಕ್ಕೆ ಸಾಕಾಗುವಷ್ಟು ಒಂದು ಪ್ರಸಾದ ವ್ಯವಸ್ಥೆಯನ್ನು ನಾವು ಆಗಲೇ ಈಗಾಗಲೇ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಒಂದು ದಿನಕ್ಕೆ ಒಂದರಿಂದ ಎರಡು ಲಕ್ಷ ಜನ ಇಲ್ಲಿ ಪ್ರಸಾದ ವ್ಯವಸ್ಥೆ ಮಾಡ್ತಾರೆ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಮತ್ತೆ ಪ್ರಸಾದ, ತ್ರಿಕಾಲ ಇಲ್ಲಿ ಪ್ರಸಾದ ವ್ಯವಸ್ಥೆ ಆಗುತ್ತೆ. ಅಂಥದ್ದು ಆರು ದಿನಗಳ ಕಾಲ ಕೂಡ ಭಾಳ ಅದ್ಭುತವಾಗಿ ನಡೀತದೆ. ಅದರಲ್ಲಿ ವಿಶೇಷವಾಗಿ ರಥೋತ್ಸವ ದಿನ ಸುಮಾರು ಎರಡೂವರೆಯಿಂದ ಮೂರು ಲಕ್ಷ ಜನ ಬರುವಂಥ ಒಂದು ಅವಕಾಶ ಇದೆ. ಅದಲ್ಲದೆ ತೆಪ್ಪೋತ್ಸವ, ಕುಸ್ತಿ ಪಂದ್ಯಾವಳಿ ಮತ್ತು ಅದು ಹೆಚ್ಚು ಕಡಿಮೆ ಅವತ್ತು ಕನ್ಕ್ಲೂಡಿಂಗ್ ಒಂದು ಇದಾದ್ದರಿಂದ ಸುಮಾರು ಐದು ಜನ ಐದು ಲಕ್ಷ ಜನ ಬರುವಂಥ ಒಂದು ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ದೀವಿ. ಅಷ್ಟೂ ಜನಕ್ಕೆ ಸಾಕಾಗುವಷ್ಟು ಈ ಆಹಾರ ಪದಾರ್ಥಗಳನ್ನು ನಾವು ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಅದಲ್ಲದೆ ಈ ಸಿದ್ಧತೆ ಮಾಡೋದಕ್ಕೆ, ಫುಡ್ ಸಿದ್ಧತೆ ಮಾಡೋಕ್ಕೂ ಕೂಡ ಈಗ ನೀವು ನೋಡ್ತಾ ಇದ್ದೀರಿ, ಈ ಮಹಾದಾಸೋಹದಲ್ಲಿ ಅದನ್ನು ಒಂದು ಕೊಪ್ಪರಿಕೆಯಲ್ಲಿ ತೆಗಿಬೋದು. ಅಂಥದ್ದು ಇಲ್ಲಿ ಐವತ್ತು ಕೊಪ್ಪರಿಕೆಗಳಿದೆ. ಒಂದು ಸಾರಿ ಅವರು ಇನ್ನೂರು ಕ್ವಿಂಟಾಲ್ನಷ್ಟು ಪದಾರ್ಥಗಳನ್ನ ರೆಡಿ ಮಾಡಿ ನಮಗೆ ಕೊಡ್ತಾರೆ. ಅಂಥದ್ದು ಮೂರು ಟೈಮು ಕೂಡ ನಡೀತದೆ ಮತ್ತು ಆರು ದಿನಗಳು ಕೂಡ ನಡೀತದೆ. ಇಲ್ಲಿ ಪ್ರತ್ಯೇಕವಾಗಿ ಈ ಸರಿ ವಿಶೇಷವಾಗಿ ಏನು ಅಂದರೆ, ಹಿಂದೆ ಎಲ್ಲ ನಾವು ಮಟ್ಟಾಳೆ ಒಂದು ಚಪ್ರ ಹಾಕಿಸ್ತಾ ಇದ್ದು, ಮತ್ತು ಈ ಮಾಮೂಲಿ ಶಾಮಿಯಾನ ಹಾಕ್ತಾಯಿದ್ರು ಶರೀಫ್ ಅವರು. ಈ ಸಾರಿ ಇಡೀ ಆವರಣಕ್ಕೆ ಅವರು ಜರ್ಮನ್ ಟೆಂಟ್ ಹಾಕಿದ್ದಾರೆ. ಮಹಿಳೆಯರಿಗೆ ಬೇರೆ, ಪುರುಷರಿಗೆ ಬೇರೆ, ಮತ್ತು ನಮ್ಮ ವಾಲಂಟಿಯರ್ಸ್ಗೆ ಬೇರೆ. ಅಲ್ಲಿ ಟೇಬಲ್ ಸಿಸ್ಟಮ್ ಇದೆ. ಇಲ್ಲಿ ಎಲ್ಲ ಕೂತ್ಕೊಂಡು ಬಫೆ ಸಿಸ್ಟಮಲ್ಲಿ ಇಲ್ಲಿ ಮಾಡ್ತಾರೆ. ಸುಮಾರು ನಮ್ಮ ಹತ್ರ ಒಂದು ನಲವತ್ತೈದರಿಂದ ಐವತ್ತು ಸಾವಿರ ಪ್ಲೇಟ್ಗಳಿದೆ. ಅಟ್ ಎ ಟೈಮು ಅವರು ಅಷ್ಟೂ ಜನಕ್ಕೆ ನಾವು ಇಲ್ಲಿ ಪ್ರಸಾದವನ್ನು ಬಡಿಸ್ತಾ ಇದ್ದೀವಿ.
ಓಕೆ ಓಕೆ ಸರ್, ಈಗ ಒಂದು ಕೋಟಿ ಆಗುವಷ್ಟು ಪಾತ್ರೆ ಸಾಮಗ್ರಿಗಳನ್ನ ತಂದ್ವಿ ಬೇರೆ ಕಡೆಯಿಂದ, ಕೆಲವರು ದಾನಿಗಳು ಕೊಟ್ಟರು, ಇನ್ನಾರದ ಸ್ವಾಮೀಜಿಗಳೇ ಹಾಕಿದ್ರು ಅಂತ ಹೇಳಿದ್ರೆ, ಆ ಪಾತ್ರೆಗಳ ವಿಶೇಷತೆ ಏನು ಅಂತ?
ವಿಶೇಷತೆ ಏನು ಅಂತ ಅಂದರೆ, ಇಡೀ ಕರ್ನಾಟಕದಲ್ಲಿ ನಿಮಗೆ ಯಾವುದೇ ಮಠದಲ್ಲೂ ಯಾವುದೇ ಒಂದು ವ್ಯವ ಸ್ಥಳದಲ್ಲೂ ಕೂಡ ಈ ಥರ ವ್ಯವಸ್ಥಿತವಾಗಿ ಅದ್ಭುತವಾಗಿ ಹೈಟೆಕ್ನ ರೀತಿ ವ್ಯವಸ್ಥೆ ಆಗಿರೋದು ಬಹುಶಃ ಎಲ್ಲರ ಅನುಭವದ ಪ್ರಕಾರ ಇನ್ನೆಲ್ಲೂ ಇಲ್ಲ, ಅದು ಸುತ್ತೂರಿನಲ್ಲಿ ಅಂತ ಹೇಳ್ತಾರೆ. ಆ ಕಾರಣಕ್ಕೆ ಈಗ ನೀವು ಇಲ್ಲಿ ನೋಡಿರ್ಬೋದು ಕೊಪ್ಪರಿಕೆಗಳು, ಇಂಥದ್ದು ನೂರಾರು ಕೊಪ್ಪರಿಕೆಗಳು ನಮ್ಮಲ್ಲಿ ಇದೆ, ದಬ್ರಿಗಳಿದೆ, ಐವತ್ತು ಸಾವಿರ ಪ್ಲೇಟ್ಗಳೇ ನಮ್ಮಲ್ಲಿದೆ, ಬಕೆಟ್ಗಳಿದೆ, ಮತ್ತು ಸಣ್ಣ ಸಣ್ಣ ದಬ್ರಿಗಳಿದೆ. ಜಾತ್ರೆ ಟೈಮಲ್ಲಿ ಟ್ಯಾಕ್ಟ್ರಿಗಳಿದ್ದಾವೆ, ಆ ಥರ ಗೂಡ್ಸ್ಗಳಿದ್ದಾವೆ. ಆ ಗೂಡ್ಸ್ ಟೆಂಪೋ, ಆಟೋ ಎಲ್ಲ ಕಡೆಗೂ ತಗೊಂಡು ತಗೊಂಡೋಗಿ ಅವರು ಡಂಪ್ ಮಾಡ್ತಾರೆ. ಅಲ್ಲಿ ಬಡಿಸೋದಕ್ಕೆ ಐದು ಸಾವಿರ ಜನ ಒಂದು ದಿನಕ್ಕೆ ಇರ್ತಾರೆ.
ಸರ್, ಈಗ ಈಗ ದಾಸೋಹದ ವಿಚಾರಕ್ಕೆ ಬಂದರೆ ಯಾವ ರೀತಿ ಕಠಿಣ ಕ್ರಮದಿಂದ ವಿಶೇಷವಾಗಿ ಅಂದರೆ ಯಾವುದೇ ರೀತಿ ತೊಂದರೆ ಆಗದೆ ರೀತಿಯಲ್ಲಿ ಹೇಗೆ ಕಠಿಣ ಕ್ರಮ ತಗೊಂಡು ಆಹಾರ ಪದಾರ್ಥಗಳನ್ನೆಲ್ಲ ಉಪಯೋಗಿಸ್ತೀವಿ?
ಅಲ್ಲಿ ನಮ್ಮಲ್ಲಿ ಒಂದು ಶಿಸ್ತಿದೆ. ಈಗ ನಮ್ಮಲ್ಲಿ ಪ್ರಸಾದ ತಯಾರು ಮಾಡೋರು ಬಡಿಸೋ ಅಂಥವ್ರಿಗೆ ನಾವು ಮೊದಲೇ ಪೂರ್ವಭಾವಿಯಾಗಿ ನಾವು ಮೀಟಿಂಗ್ ಕರೆದು ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತೀವಿ.
ಈ ರೀತಿ ಪ್ರತಿಯೊಬ್ಬರು ನಡ್ಕೋಬೇಕು ಅಂತೇಳಿ ಪೂರ್ವಭಾವಿ ಸಭೆ ಒಂದಲ್ಲ ಎರಡಲ್ಲ ಐದಾರು ಬಾರಿ ಪೂರ್ವಭಾವಿ ಸಭೆ ಮಾಡಿ ಅವ್ರಿಗೆ ಟ್ರೈನಪ್ ಮಾಡಿ ಪ್ರತಿಯೊಂದು ಕೂಡ ವ್ಯವಸ್ಥಿತವಾಗಿ ಶಿಸ್ತಾಗಿ ನಡಿಬೇಕು. ಎಲ್ಲೂ ಕೂಡ ಯಾವುದೇ ನ್ಯೂನತೆ ಬರಬಾರ್ದು. ಮತ್ತು ಸಾರ್ವಜನಿಕರು ಬಂದಾಗ ಬಹಳ ತಾಳ್ಮೆಯಿಂದ ಸಹಕರಿಸಿ ಅವರಿಗೆ ಪ್ರಸಾದ ಬಡಿಸ್ಬೇಕು.
ಈಗ ಹಬ್ಬ ಅಂದ ತಕ್ಷಣ ಅಂದ್ರೇ ವಿಶೇಷ ಸಿಹಿ ತಿನಿಸು, ಜಾತ್ರೆ ಅಂದರೆ ವಿಶೇಷ ಸಿಹಿ ಹಂಚೋದು ಅನ್ನೋದು ಎಲ್ಲರ ಭಾವನೆ ಇದೆ ಒಂದು ಕುಟುಂಬದಲ್ಲಿ. ಜಾತ್ರಾ ಮಹೋತ್ಸವದಲ್ಲಿ ಈ ಬಾರಿ ಏನೇನೆಲ್ಲ ಸಿಹಿ ತಿನಿಸುಗಳಿರುತ್ತೆ, ವಿಶೇಷ ಊಟಗಳು?
ಈಗ ನಾನು ಆವಾಗಲೇ ಹೇಳಿದೆ, ಪ್ರತಿದಿನ ಪಾಯಸ ಇರ್ತದೆ. ಅನ್ನ, ಸಾರು, ಪಾಯಸ, ಕಡಲೆ ಹುಳಿ, ಪಾಯಸ ಅಂತೂ ಪ್ರತಿದಿನ ಇರ್ತದೆ. ಅದಲ್ಲದೆ ಒಂದು ಐವತ್ತು ಕ್ವಿಂಟಾಲು ಸಿಹಿ ಬೂಂದಿ ಇದೆ, ಅಷ್ಟೇ ಪ್ರಮಾಣದ್ದು ಖಾರ ಬೂಂದಿ ಇದೆ. ಒಂದು ಲಕ್ಷ ಲಾಡು, ಒಂದು ಲಕ್ಷ ಮೈಸೂರು ಪಾಕು, ಒಂದು ಲಕ್ಷ ಕೊಬ್ಬರಿ ಮಿಠಾಯಿ, ಒಂದು ಲಕ್ಷ ಬಾದ್ಶಹ, ಇದರ ಜೊತೆಗೆ ಈ ಒಂದು ಮಾ ಮಾದ್ಲಿ ಪುಡಿ ಅಂತ ಹೋದ ಸಾರಿ ನಾವು ಮಾಡಿದ್ದು. ಈ ಭಾಗದಲ್ಲಿ ಯಾಕೋ ಅವ್ರಿಗೆ ಇಷ್ಟ ಆಗಲಿಲ್ಲ, ಅದು ಕ್ಯಾನ್ಸಲ್ ಮಾಡಿದ್ದೀವಿ. ಇನ್ನು ನಮ್ಮ ಈ ಭಾಗದಲ್ಲಿ ಏನು ಪಾಪ್ಯುಲರ್ ಇದೆ ಆ ಸ್ವೀಟನ್ನೇ ನಾವು ಲಕ್ಷ ಲಕ್ಷ ಈಗಾಗಲೇ ಅವರು ತಯಾರು ಮಾಡ್ತಾ ಇದ್ದಾರೆ. ಮಹಾದಾಸೋಹ ಅದರ ಮುಖ್ಯ ಉಗ್ರಾಣ ಇದು. ಮಹಾದಾಸೋಹ ಒಂದು ವಾರ ಕಾಲ ಇಲ್ಲಿ ನಡೀತದೆ. ತ್ರಿಕಾಲಗಳಿಗೂ ಕೂಡ ನಾವು ಪ್ರಸಾದ ವ್ಯವಸ್ಥೆ ಮಾಡಬೇಕು ಅಂತೇಳಿ ಸ್ವಾಮೀಜಿಯವರು ಆದೇಶ ಕೊಟ್ಟಿದ್ದಾರೆ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟ, ಮೂರು ಟೈಮಲ್ಲೂ ಕೂಡ ಸ್ವೀಟು ಪ್ರ ಕಂಪಲ್ಸರಿ ಕೊಡಬೇಕು ಅಂತೇಳಿ ಸ್ವಾಮೀಜಿ ಆದೇಶ ಆಗಿದೆ. ನಾವು ಒಂದು ವಾರಕ್ಕಾಗುವಷ್ಟನ್ನು ನಾವು ಈ ಉಗ್ರಾಣದಲ್ಲಿ ಸ್ಟಾಕ್ ಮಾಡಿದ್ದೀವಿ. ಇದು ಮಹಾದಾಸೋಹ. ಇನ್ನು ಹತ್ತು ಕಡೆ ಬೇರೆ ಬೇರೆ ಕಡೆ ಪ್ರಸಾದ ನಡೀತಾ ಇದೆ. ಎದುರುಗಡೆ ಗೆಸ್ಟ್ ಹೌಸಲ್ಲೂ ಕೂಡ ಪ್ರಸಾದ ವ್ಯವಸ್ಥೆ ಇದೆ. ಸ್ವಾಮೀಜಿಯವರು ಅಲ್ಲಿ ತೋಟದಲ್ಲಿ ಅವ್ರ ಗೆಸ್ಟ್ ಹೌಸ್ ಇದೆ, ಅಲ್ಲಿ ಸ್ವಾಮೀಜಿಗಳಿಗೆ ಬಂದಂಥ ಬಿಡಿ ಸ್ವಾಮೀಜಿಗಳಿಗೆ ಅಲ್ಲಿ ಪ್ರಸಾದ ವ್ಯವಸ್ಥೆ ಇದೆ. ಅದಲ್ಲದೆ ಐದು ಸಾವಿರ ಮಕ್ಕಳುಗಳು ಹಾಸ್ಟೆಲ್ನ ಒಂದು ವ್ಯವಸ್ಥೆ ಇದೆ. ಅಲ್ಲಿ ಐದು ಸಾವಿರ ಜನಕ್ಕೆ ಅಟ್ ಎ ಟೈಮ್ ಕುಂತ್ಕೊಂಡು ಊಟ ಮಾಡುವಂಥ ಮಹಾದಾಸೋಹ ಅಲ್ಲಿ ಅಲ್ಲೂ ಕೂಡ ನಡೀತಾ ಇದೆ. ಸುತ್ತೂರಿನಲ್ಲಿ ಐದು ಸಾವಿರ ಜನ ಕುಂತ್ಕೊಂಡು ಊಟ ಮಾಡುವಂಥ ಒಂದು ಮಹಾದಾಸೋಹ ಭವನ ಮಠದ ಹಿಂಭಾಗದಲ್ಲಿದೆ, ಅಲ್ಲೂ ಕೂಡ ನಡೀತಾ ಇದೆ. ಸ್ಪೋರ್ಟ್ಸ್ ಗ್ರೌಂಡಲ್ಲೂ ಕೂಡ ಪ್ರತ್ಯೇಕವಾಗಿ ಊಟ, ಎಕ್ಸಿಬಿಷನ್ ಗ್ರೌಂಡಲ್ಲೂ ಕೂಡ ಊಟ, ಮತ್ತು ಈಗ ಕೃಷಿ ಮೇಳಕ್ಕೆ ಹೋಗಿದ್ರಲ್ಲ ಅಲ್ಲೂ ಕೂಡ ಪ್ರತ್ಯೇಕ ಊಟ. ಅದಲ್ಲದೆ ನಾವು ನಮ್ಮ ಕೆ ವಿ ಕೆ ಕುಪ್ಪಳ್ಳಿ ಹತ್ರ ಇದೆ, ಅಲ್ಲೂ ಕೂಡ ವಿ ಐ ಪಿಗಳಿಗೆ ಊಟದ ವ್ಯವಸ್ಥೆ ಇದೆ. ಎದುರುಗಡೆ ಗೆಸ್ಟ್ ಹೌಸಲ್ಲೂ ಕೂಡ ವಿ ಐ ಪಿಗಳಿಗೆ ವ್ಯವಸ್ಥೆ ಇದೆ. ಆದರೆ ಇಲ್ಲಿ ಮಹಾದಾಸೋಹದಲ್ಲಿ ಒಂದು ಟೈಮ್ ಅಟ್ ಎ ಟೈಮು ಇಪ್ಪತ್ತು ಸಾವಿರ ಜನಕ್ಕೆ ನಾವು ಈ ಒಂದು ಪ್ರಸಾದ ವ್ಯವಸ್ಥೆ ಬಡಿಸ್ಬೋದು. ಒಂದು ಸಾವಿರ ಕ್ವಿಂಟಾಲ್ ರೈಸು ಈಗ ಬಂದಿದೆ. ನೀವು ಈಗ ನೋಡ್ಬೋದು, ಐವತ್ತು ಕೆ ಜಿದು ಒಂದು ಸಾವಿರ ಕ್ವಿಂಟಾಲ್ ರೈಸನ್ನು ಆರು ದಿನಕ್ಕೆ ನಾವು ವ್ಯವಸ್ಥೆ ಮಾಡಿಕೊಂಡಿದ್ದೀವಿ. ಅದಲ್ಲದೆ ತೊಗರಿಬೇಳೆ ಸುಮಾರು ಇನ್ನೂರು ಕ್ವಿಂಟಾಲ್, ಇನ್ನೂರೈವತ್ತು ಕ್ವಿಂಟಾಲ್ ತೊಗರಿಬೇಳೆ ಇದೆ. ಒಂದು ಸಾವಿರದ ಐನೂರು ಟಿನ್ನು, ಒಂದು ಟಿನ್ನು ಇಪ್ಪತ್ತು ಲೀಟ್ರ್ ಇಳೀತದೆ. ಸಾವಿರದ ಐನೂರದು ಸನ್ಫ್ಲವರ್ ಆಯಿಲ್ ಕೂಡ ಬಂದಿದೆ. ಅದಲ್ಲದೆ ಒಂದು ಹದಿನೈದು ಇಪ್ಪತ್ತು ಟನ್ನು ಬೆಲ್ಲ ಬಂದಿದೆ. ಮತ್ತು ಮೂರು ಸಾವಿರದ ಐನೂರು ಕೆ ಜಿ ಖಾರದ ಪುಡಿ ವ್ಯವಸ್ಥೆ ಆಗಿದೆ. ಅದಲ್ಲದೆ ನೂರ ಹತ್ತು ಕ್ವಿಂಟಾಲ್ ಕಡಲೆ ಹಿಟ್ಟು ಮತ್ತು ಇನ್ನೂರು ಕ್ವಿಂಟಾಲ್ ಸಕ್ಕರೆನೂ ಕೂಡ ಬಂದಿದೆ. ಈ ಸಕ್ಕರೆನ ಬನ್ನಾರಿ ಶುಗರ್ ಫ್ಯಾಕ್ಟ್ರಿ ಅವರು ಪ್ರತಿ ವರ್ಷ ನಮಗೆ ಅವರು ಕೊಡುಗೆ ದಾನವಾಗಿ ಕೊಡ್ತಾ ಇದ್ದಾರೆ. ಅದಲ್ಲದೆ ಐನೂರು ಕೆ ಜಿ ನಂದಿನಿ ತುಪ್ಪ ಇದೆ. ಅದಲ್ಲದೆ ಎಂಟುನೂರು ಕೆ ಜಿ ದ್ರಾಕ್ಷಿ, ಎಂಟುನೂರು ಕೆ ಜಿ ಗೋಡಂಬಿ ಮತ್ತು ಹತ್ತು ಸಾವಿರ ಲೀಟ್ರು ಹಾಲು ಮತ್ತು ಹತ್ತು ಮೂ ಇಪ್ಪತ್ತೆಂಟರಿಂದ ಮೂವತ್ತು ಸಾವಿರ ಲೀಟ್ರು ಮೊಸರು. ಇದನ್ನು ನಾವು ಮೈಸೂರು ಮಿಲ್ಕ್ ಡೈರಿಯವರು, ಚಾಮರಾಜನಗರ ಮಿಲ್ಕ್ ಡೈರಿಯವರು ಉಚಿತವಾಗಿ ನಮಗೆ ಅವರು ಕೊಡ್ತಾ ಇದ್ದಾರೆ. ಅದಲ್ಲದೆ ಇಪ್ಪತ್ತೈದು ಸಾವಿರ ತೆಂಗಿನಕಾಯಿ ಕೂಡ ಚಾಮರಾಜನಗರ ಬೇರೆ ಭಾಗದಲ್ಲಿ ಬಂದಿದೆ. ಮತ್ತು ಐದು ಸಾವಿರ ಕೆ ಜಿ ಉಪ್ಪಿನಕಾಯಿ ಕೂಡ ಇದೆ. ಇದಲ್ಲದೆ ತರಕಾರಿಗಳು ಮೈಸೂರು ಮಾರ್ಕೆಟಿಂದ, ಮಂಡ್ಯ ಮಾರ್ಕೆಟಿಂದ, ಪಾಂಡವಪುರ ಮಾರ್ಕೆಟಿಂದ, ಗುಂಡ್ಲುಪೇಟೆ ಮಾರ್ಕೆಟಿಂದ ಮತ್ತು ನಂಜನಗೂಡು ತರಕಾರಿ ಮಾರ್ಕೆಟು, ಅದಲ್ಲದೆ ಬೆಂಗಳೂರು ಮಾರ್ಕೆಟಿಂದನೂ ಕೂಡ ನಮಗೆ ಕೆಲವು ತರಕಾರಿಗಳನ್ನು ಉಚಿತವಾಗಿ ಕೊಡ್ತಾರೆ. ಕೆಲವನ್ನು ನಾವು ಸಮಿತಿಯವರು, ಜಾತ್ರಾ ಸಮಿತಿಯವರೇ ದುಡ್ಡು ಕೊಟ್ಟು ತಗೋಬೇಕಾಗಿ ಬರೋ ಪರಿಸ್ಥಿತಿ ಬಂದಿದೆ. ಐದು ಸಾವಿರ ಜನ ನೌಕರರು, ವಿದ್ಯಾರ್ಥಿಗಳು ಬರ್ತಾರೆ. ಸುಮಾರು ಐವತ್ತು ಗ್ರಾಮಗಳ ಪ್ರತಿ ಗ್ರಾಮದಲ್ಲೂ ಕೂಡ ಅವರು ಹಂಚಿಕೊಂಡು ಇಂತಿಂಥ ದಿನ ಬಂದು ಅವರು ಪ್ರಸಾದವನ್ನು ಬಡಿಸಿ ಸ್ವಾಮೀಜಿಯವರ ಹತ್ರ ಪ್ರಸಾದಿಸಿಕೊಂಡು ಅವರ ಆಶೀರ್ವಾದ ತಗೊಂಡು ಹೋಗ್ತಾರೆ. ಇಲ್ಲಿ ವ್ಯವಸ್ಥೆ ನಡೀತಾ ಇರೋದು.